ಬೇಕಂತಂದ್ರ ಏನ್ ಬೇಕಾದ್ರೂ ಆಗ್ಬೇಕಲ್ಲ. ತಂಗಿ ಕೊಟ್ಟಂತ ಪಳಾರ ತಿನ್ಕೊಂಡ್ ಹೋಗುತ್ನ್ಯಾಗ ಗೆಳೆಯ ಎದುರಿಗೆ ಬರ್ತಾನ, ಅವಾಗ ಶೀಟ್ ತಿರ್ಸ್ಕೊತಾನ.
ಅಲ್ಲೋ ಗೆಳೆಯ, ಉಗುಳು ಅದನ್ನ.
ಅಲ್ಲೋ ಮಿತ್ರ, ತಂಗಿ ಕೊಟ್ಟಂತ ಪಳಾರ ತಿನ್ಕೊಂಡ್ ಬರೋದ್ನ್ಯಾಗ ಬಂದಾನ ಕುತ್ತಿಗೆ ಸಿಗ್ತಾವಲ್ಲೋ ಮಿತ್ರ, ನೀ ಯಾರನ್ನಾರು ಬಡವನ ಮಕ್ಕಳು ಕೊಂದಿಟ್ಟಿನಿ.
ಗೆಳೆಯ, ಗಂಗಾ ನನಗಾಗಿ ಪ್ರೀತಿಯಿಂದ ಕೊಟ್ಟು ಕಳಿಸಿದ ಪಳಾರ ನೀ ತಿನ್ಕೊಂಡ್ ಬರಾತಿ ಅಂದ್ರ ಎಷ್ಟ್ ಆಸೆ ಕೋರ್ ಮನುಷ್ಯ ಇರೋ ನೀ.
ಅಲ್ಲೋ ಮಿತ್ರ, ನನ್ನ ಕೊಟ್ಟಾಳ ಜೋಳ ಚಿನುಮರಿ, ನಿನ್ನ ಕೊಟ್ಟಾಳ ಗಟ್ಟಿ ಮಾಲ.
ಗೆಳೆಯ, ಅದೆಲ್ಲ ಇರ್ಲಿ, ಹೋದ ಕೆಲಸ ಏನಾಯ್ತು ಗೆಳೆಯ?
ಗೆಳೆಯ ಮುಂದಾದ್ರೆ ಹೇಳ್ತಾನ ಕೇಳ.
ಗೆಳೆಯ, ಅದೇನೋ ಚಂದ ಹೇಳು.
ಹಲೋ ಹಲೋ, ನಿನ್ನ ಮಾತ ಕೇಳಿ ನಾ ಹೋದೆ ನಿಂಗ ಬಾರ್ ಬಾಜಾರ್ ಹಿಡ್ದ ಗಟ್ಟಿನ ಕಟ್ಟಿ ಬೇವಿನ ಮರ ಒಂದಿತ್ತ.
ಹೇಳ್ತಾನ ಕೇಳ ಮಿತ್ರ.
ಗಚ್ಚಿನ ಕಟ್ಟಿ ಬೇವಿನ ಮರ ಒಂದಿತ್ತ. ಹೋಗಿ ನೋಡೇನಪ್ಪ ನಾ ಅತ್ತ ಇತ್ತ ಯಾರಿಲ್ಲೋ ಮತ್ತ, ಅಂಜಿಗ ಬರದೇನಪ್ಪ ಈ ಹೊತ್ತ. ಹೇ ಅಂಜಿಗ ಬರದೇನಪ್ಪ ಈ ಹೊತ್ತ. ಹುಗ್ಗಿ ಹೋಳಿಗೆ ಪಾಯಸ ಆನಂದ, ತುಪ್ಪ ಬಾಳ್ ಚಂದ, ಊಟಕ್ಕೆ ನೀಡ್ಯಾಳಪ್ಪ ಬಾರಿ ಕುಶಲದಿಂದ. ಹೇ ಊಟಕ್ಕೆ ನೀಡ್ಯಾಳಪ್ಪ ಬಾರಿ ಕುಶಲದಿಂದ. ಊಟದಿ ತಪ್ಪ ಬಾಳ ಆನಂದ ನಿನ್ನ ದಯದಿಂದ, ಮುತ್ತ ಕೊಟ್ಟಾಳಪ್ಪ ಬಾರಿ ಕಿಮ್ಮತ್ತಿಂದ. ಹೇ ಮುತ್ತ ಕೊಟ್ಟಾಳಪ್ಪ ಬಾರಿ ಕಿಮ್ಮತ್ತಿಂದ.
ಅಲ್ಲೋ ಮಿತ್ರ, ನಾ ಏನ್ ಮಾತು ತಿಳಿ ಬಂತಲ್ಲ ನಿಂಗ?
ಗೆಳೆಯ, ನೀ ಹೇಳಿ ಮಾತೇನು ತಿಳಿ ಬಂದಿಲ್ಲ, ಅದೇನು ಚಂದ ಒಂದೊಂದು ಹೇಳುವಂತ ನಾವು.
ಅಲ್ಲೋ ಮಿತ್ರ, ನೀ ಹೇಳಿದಂಗ ನೆಟ್ಟಗ ಹೋದ್ನಿ, ಬಲ ಕೊಳೆನಿ, ಅಲ್ಲಿ ಗಚ್ಚಿನ ಕಟ್ಟಿ ಬೇವಿನ ಮರ ಆಯ್ತು ಮಿತ್ರ. ಅಲ್ಲಿ ನಿಂತು ಸೀಳ್ ಹೋದ್ರ ಗಂಗಾ ಹೆಂಗ್ ಬರ್ಬೇಕು ಮಿತ್ರ?
ಗೆಳೆಯ, ಗಂಗಾ ಹೆಂಗ್ ಬಂದ್ಲು?
ಅಗದಿ ಕುಲು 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 ನಕ್ಕೊಂತ ಬಂದಳು ಮಿತ್ರ.
ಹಾ.
ನಿಂದ ಬೆಳೆ ಬೆಳೆಸಿ ಹೋದ್ರಾಗ ತಂಗಿ ಕರೆದು ಒಂದ್ ಸರಿಗೆ ನೀರು ಕೊಟ್ಟ, ಒಳಗ ಹೋಗಿ ಜಳಕ ಮಾಡಿಸಿ, ಹೊಸ ಅರಿಬಿ ತೊಡಿಸಿ, ಬೇಕಾದ ಬೇಡ ಊಟಕ್ಕೆ ನೀಡಿ.
ಹಾ. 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 ಹಾ.
ಗೆಳೆಯ ಇಲ್ಲಿ ನೋಡು.
ಏನು ಗೆಳೆಯ?
ತಂಗಿ ಮುತ್ತಿನ ಬಾವಲಿ ಕೊಟ್ಟಾಳು ಗೆಳೆಯ ನನಗ.
ಗೆಳೆಯ, ನಿನಗಟ್ಟ ಕೊಟ್ಟು ಕಳ್ಸ್ಯಾಳು ಏ ನನಗೂ ಕೊಟ್ಟಾಳು?
ಅಲ್ಲೋ ಗೆಳೆಯ, ನಾನು ಕೊಟ್ಟಾಳ ಅಗರ್ ಕಿಮ್ಮತ್ತಿಂದ, ನಿನ್ನ ಕೊಟ್ಟಾಳ ಭಾರಿ ಕಿಮ್ಮತ್ತಿಂದ.
ಹಂಗಾದ್ರೆ ತಾರೋ ಗೆಳೆಯ.
ಅಲ್ಲೋ ಮಿತ್ರ, ಅಲ್ಲೋ ಮಿತ್ರ, ನೀ ಮೊದ್ಲ ದಿಮಾಕಿನ ಮನುಷ್ಯ, ನೀ ಕೈ ಬೀಚ್ ಅಡ್ಡಾಡ್ತ್ನ್ಯಾಗ ಎಲ್ಲಾರು ಹೋತಂತಂದ್ರ ತುಡುಗ್ ಬಾಳೆ ಮಾರ್ಕೊತೀನಿ ಅಂತ ತಂಗಿ ಬಂದು ನನಗೆ ಅಪ್ಪದ ವಿಚಾರ ಮಿತ್ರ, ಕಿವ್ಯಾಗ ಇಡಿಸ್ತಾನ ನೋಡು ಮಿತ್ರ.
ಹಾ. ಗೆಳೆಯ, ಹಂಗಾದ್ರ ಕಿಶೆದಾಗ ಹಾಕು.
ಅಲ್ಲೋ ಮಿತ್ರ, ಮೊದ್ಲ ಎಲೆ ಅಡಿಕೆ ತಿನ್ನು ಮನುಷ್ಯ ನೀ.
ಹಾ.
ಯಾರ್ಯಾರು ಎಲೆ ಅಡಿಕೆ ಕೊಡ್ತೀನಿ ಹೋತಂತಂದ್ರ ತುಡುಗ್ ಬಾಳೆ ಮಾರ್ಕೊಂತ ತಿಂದಂತೆ ತಂಗಿ ಬಂದು ಅಪ್ಪದ ವಿಷಯ ಮಿತ್ರ, ಕಿವ್ಯಾಗ ಇಡಿಸ್ತಾನ ನೋಡು ಮಿತ್ರ.
ಹಾ. ಗೆಳೆಯ, ಕಿವ್ಯಾಗ ಉಡಿಸ್ದಲ್ಲ?
ಹಾ.
ಉಡ್ಸ್ ಗೆಳೆಯ.
ಕುಂದ್ರು ಗೆಳೆಯ, ನಿಂದ್ರು ಗೆಳೆಯ, ಕುಂದ್ರು ಗೆಳೆಯ.
ಗೆಳೆಯ, ನಿಂದು ಹಿಂಗ ಆತನ?
ಅಲ್ಲೋ ಮಿತ್ರ, ನಂದು ಹಿಂಗಾತಂತ ಕೇಳ್ತಿಲ್ಲ ಮಿತ್ರ.
ಹಾ.
ನಾ ಜೋಡ್ ಎಲಿಬಿನ ಹುಡುಗ ಅಂತೇಳಿ ಅಲ್ಲಿಂದ ಪಾರಾಗಿ ಬಂದನ.
ಹಾ.
ಜೇರ್ ಕರ್ತ ನಾಲ್ದ ನೀ ಹೋಗಿರ ನಿನ್ನ ಮೊಳದ ಮೇಲೆ ಒಂದು ಮೊಳದ ಕರ್ಕಿ ಬೀಳ್ತಿದ್ದು ಮಿತ್ರ.
ಹಾ. ಗೆಳೆಯ, ನಿಂದಿಷ್ಟೆಲ್ಲ ಆಗೈತೆ ಅಂದ ಮ್ಯಾಗ ಆ ಹೆಣ್ಣಿನ ಸವಾಸ ಬ್ಯಾಡ ಗೆಳೆಯ. ಗೆಳೆಯ, ನಿಮ್ಮ ಮನಿಗೆ ನೀ ಹೋಗು, ನಮ್ಮ ಮನಿಗೆ ನಾ ಹೋಗ್ಕನ್ ಗೆಳೆಯ.
ತಡಿಯೋ ಮಿತ್ರ, ಸಿಟ್ಟು ಅನ್ನೋದು ಮುಗಿ ಮೇಲೆ ಐತಲ್ಲೋ ಮಿತ್ರ ನಿಂಗ.
ಗೆಳೆಯ, ಏನಾತು?
ಅಲ್ಲೋ ಮಿತ್ರ, ಊರಾಗಿರ್ಯಾರ ಏನ್ ಶಾಸ್ತ್ರ ಮಾಡ್ಯಾರ?
ಏನ್ ಮಾಡ್ಯಾರ ಮಿತ್ರ?
ಒಂದ್ ಮಣ್ಣಿಗೆ ಯಾಕೆ ಕೆಡಬೇಕಂತ, ಇಲ್ಲಾರ ಒಂದ್ ಎಣ್ಣಿಗೆ ಯಾಕೆ ಕೆಡಬೇಕಂತ?
ಅಲ್ಲಿ ಹೋಗ್ ಗೆಳೆಯ, ಒಂದ್ ಮಣ್ಣಿಗೆ ಯಾಕೆ ಕೆಡ್ಬೇಕಂದ್ರೆ ಹೆಂಗ ಹೋಗಿರುತ್ತೆ ಗೆಳೆಯ?
ಅಲ್ಲೋ ಮಿತ್ರ, ಊರ್ ಮುಂದಿನ ಕರ್ಕಿ ಹೊಲ ಹಿಡಿಬೇಕ, ನಾಲ್ಕರ ನೆಗಳ ಹೊಡಿಬೇಕ, ಕರ್ಕಿ ಬಿತ್ತಿ ಹೆಸರು ಮಾಡಿ ಬೆಳೆದು ಉಂಡ್ರ ಇದ ಮಣ್ಣಿಗೆ ಕೆಟ್ಟಂಗ ನೋಡು ಮಿತ್ರ.
ಹಾ ಹಾ ಹಾ. ಗೆಳೆಯ, ಒಂದ್ ಹೆಣ್ಣಿಗೆ ಯಾಕೆ ಕೆಟ್ಟಂಗಂದ್ರೆ ಹೆಂಗ ಗೆಳೆಯ?
ಅಲ್ಲೋ ಮಿತ್ರ, ನಾಲ್ಕು ಮಂದಿ ಅಂತ ಅಮೃತ ಮನಿಯೊಳಗ ಒಂದ್ ಎಣ್ಣೆ ತಂದ ಆಯ್ದ್ರ ಇದ ಎಣ್ಣಿಗೆ ಕೆಟ್ಟಂಗ ನೋಡು ಮಿತ್ರ.
ಹಾ. ಹಾ. ಗೆಳೆಯ, ಈಗ ನನಗೆ ಬಂದು ಏನ್ ಮಾಡಂತೀಯ?
ನೀ ಆ ಹೆಣ್ಣಿನ ಮೇಲೆ ಯಾವಾಗ ಮನಸ್ಸು ಮಾಡಿದ ಅಂದ ಬಳಿಕ ಸ್ವತಃ ನೀನ ಹೋಗಿ ಆ ಹೆಣ್ಣಿನ ವಶ ಮಾಡ್ಕೊಂಬಾರು ಮಿತ್ರ.
ಹಾ. ಹಾ. ಗೆಳೆಯ, ನೀ ಹೇಳೋದು ಕರಣ ಐತೆ.
ಹಾ ಹಾ
ಆಳ್ ಮಾಡಿದ ಹಾಳಂತ, ಮಗ ಮಾಡಿದ ಮಾಧ್ಯಮ ಅಂತ, ಆ ತಾ ಮಾಡಿದನ ಉತ್ತಮ ಅಂತ.
ಹಾ ಹಾ.
ಗೆಳೆಯ, ಆ ಗಂಗಾನ ಹೆಂಗಾರ ಮಾಡಿ ವಶ ಮಾಡ್ಕೊಂಡ್ ಬರ್ತಾನೆ. ನೀ ಚಿಂತಿ ಬಿಟ್ಟ ಮನಿ ಹೋಗೋಣ ಅಂತ ಮಗ.
ಆ ಹೆಣ್ಣು ಭಾಳ ಹೊಟ್ಟೈತು, ಹೆಂಗಾರು ಮಾಡಿ ವಶ ಮಾಡ್ಕೊಂಡು ಬರುವಂತ ನಾವು ಮಿತ್ರ.
ಗೆಳೆಯ, ಅದನ್ನೆಲ್ಲ ಬೇಡ, ಅದ್ ಬೆಕ್ಕ ಅಂತ ಒಟ್ಟಿರ್ಲೆ ಆಕಿನ ವಶ ಮಾಡ್ಕೊಂಡ ಬರ್ತಾನೆ.
ಆತು ಮಿತ್ರ.
ಏನೇ ಗಂಗಾ, ಮುಂದಾದ್ರೂ ಹೇಳ್ತಾನೆ ಕೇಳ.
ಆ ಸಂಘ ಚಂದವಾಗಿ ಹೇಳುವಂತೆ ನಗು.
ಹಲೋ ಹಲೋ, ಆ ನೀ ಯಾಕ ಗಂಗಾ ಏನಂತಿ ನಿನ್ನ ಮ್ಯಾಲ ನನ್ನ ಪ್ರೀತಿ, ನೀ ಯಾಕ ಗಂಗಾ ಏನಂತಿ ನಿನ್ನ ಮ್ಯಾಲ ನನ್ನ ಪ್ರೀತಿ, ನಾ ಬಾಯಿ ತೆರೆದ ಕೇಳಿದ್ರ ಮುಗ ಮುರದ ಹೋಗ್ತೀನ,
ನಾ ಬಾಜರ ಕೇಳಿದ್ರ ಮುಗ ಮುರದ ಹೋಗ್ತೇನ.
ನಾ ಬಾಯಿ ತೆರೆದ ಕೇಳಿದ್ರ ಮುಗ ಮುರದ ಹೋಗ್ತಿ.
ನಾ ಬಾಜರ ಕೇಳಿದ್ರ ಮುಗ ಮುರದ ಹೋಗ್ತೇ.
ನನಗೆ ಹೆಂಡ್ರ ಮಕ್ಕಳ ಆಸೆ ಇಲ್ಲ ಹಚ್ಚದ ನಿನ್ನ ಭ್ರಾಂತಿ, ನನಗೆ ಹೆಂಡ್ರ ಮಕ್ಕಳ ಆಸೆ ಇಲ್ಲ ಹಚ್ಚದ ನಿನ್ನ ಭ್ರಾಂತಿ, ನಾ ದುಂಬಲ ಬಿದ್ದ ಕೇಳಿದ್ರ ನಿನಗೆಲ್ಲ ಕಕಲಾತಿ,
ಹಾ ಹಾ
ತುಂಬಾ ಕೃತ ಕೇಳಿದ್ರ ನಿನಗೆಲ್ಲ ಕಾದೀನ.
ನಾ ದುಂಬಲ ಬಿದ್ದ ಕೇಳಿದ್ರ ನಿನಗೆಲ್ಲ ಕಕಲಾತಿ.
ಹಾ ಹಾ
ನಾ ತುಂಬನ ಬಿಟ್ಟ ಕೇಳಿದ್ರ ನಿನಗೆಲ್ಲ ಕಕಲಾತೆ.
ಇದು ಯಾರ್ದೇನ ಸ್ಥಿರವಲ್ಲ ಮೂರ ದಿನದ ಸಂತಿ, ಇದು ಯಾರ್ದೇನ ಸ್ಥಿರವಲ್ಲ ಮೂರ ದಿನದ ಸಂತಿ, ನಾಳೆ ಯಮದೈತ ಒಯ್ಯುವಾಗ ಏನ ಕೆಟ್ಟಿಕೊಂಡ ಹೋಗ್ತಿ.
ಹಾ ಹಾ ಸಂಘ ಹೇಳುವಂತೆ ನಗು.
ನಾಳೆ ಎಂದಾಯ್ತ ಒಯ್ಯುವಾಗ ಏನ ಕಟ್ಕೊಂಡ ಹೋಗ್ತೇ.
ನಾಳಿ ಯಮದೈತ್ರ ಬೈಯುವಾಗ ಏನ ಕಟ್ಟಿಕೊಂಡ ಹೋಗ್ತಿ.
ನಾಳೆ ಎಬ್ಲ ಒಯ್ಯುವಾಗ ಏನ ಕಟ್ಕೊಂಡ ಹೋಗ್ತೇನ.
ನಿಂದು ಬಲ್ಲೆ ನೆಳ ಗಂಗಿ ನಿನ್ನ ಪಡಿವಾರ ಗೊತ್ತೈತಿ. ನಿಂದು ಬಲ್ಲೆ ನೆಳ ಗಂಗಿ ನಿನ್ನ ಪಡಿವಾರ ಗೊತ್ತೈತಿ. ನೀ ಊರಾಗಿದ್ದ ಬಾಳೆ ಮಾಡ ನನ್ನ ಕಣ್ಣ ಕಾಣ್ತೈತಿ.
ನೀ ಊರಾಗಿದ್ದ ಬಾಳೆ ಮಾಡ ನನ್ ಕಣ್ಣ ಕಾಣ್ತಾವ.
ನೀ ಊರಾಗಿದ್ದ ಬಾಳೆ ಮಾಡ ನನ್ನ ಕಣ್ಣ ಕಾಣ್ತೈತಿ.
ನೀ ಊರಾಗಿದ್ದ ಬಾಳೆ ಮಾಡ ನನ್ ಕಣ್ಣ ಕಾಣ್ತೈತೆ.
ಹಾ.
ಗಂಗಾ, ನಾ ಹೇಳಿ ಮತ್ತೆ ತಿಳಿ ಬಂತಲ್ಲ ನಿಂಗ.
ಹಾ ಸಂಘ, ಏನು ಗೊತ್ತಲ್ಲ, ಚಂದವಾಗಿ ಹೇಳು.
ಏನೇ ಗಂಗಾ, ನಾ ಬಾಯ್ ಬಿಡ್ತಿದ್ರೆ ಕೇಳ ಮೂಗ್ ಮುರ್ಕೊಂಡ್ ಹೋಗುದು ಚಲೋ ಅಲ್ಲ.
ಹಾ ಹಾ. ಹಾ ಹಾ. ಹಾ ಹಾ.
ಇದು 3 ದಿವಸ ಶಾಂತಿ ಐತೆ.
ಹೌದಾ?
ನಾ ಯಮದೂತ್ರ ಬಂದು ಒಯ್ಯುವಾಗ ಏನ್ ಕಟ್ಕೊಂಡಕ್ಕಿ ಗಂಗಾ ನೀ?
ಹಾ ಹಾ. ಹ್ಮ್ ಹ್ಮ್.
ಯಾಕೆ ಒಲ್ಲೆವಂತಿ ಗಂಗಾ?
ಹಾ.
ಸೋಮನ ನನ್ನ ಮಂಚಕ್ಕೆ ಬಂದ ಒಳ್ಳೇದ ತಿಂದು ಹೋಗಂತ
ಹ್ಮ್ ಹ್ಮ್. ಸಂಘ ಹೇಳುತ್ತೇನೆ ಕೇಳು.
ಅದೇನು ಚಂದ ಹೇಳ ಗಂಗಾ.
ಆ ಯಾರೋ ಸಣ್ಣ ಪೋರ ಬಂದ ನಿತ್ಯೋ ನನ್ನ ಎದುರ, ಯಾರೋ ಸಣ್ಣ ಪೋರ ಬಂದ ನಿತ್ಯೋ ನನ್ನ ಎದುರ, ಆದರ ಮಾಡವಳಲ್ಲ ಸರಿಯೋ ದೋರ.
ಯಾರವ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಯಾರವ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಆದರ ಮಾಡವನಲ್ಲೋ ಸರಿಯೋ ದೂರ.
ಹಿರಪಾಕ್ಷಿ ಬಾಸವಂತ ಹಿರಿಯನನ ಪ್ರಾಣನಾಥ, ಹಿರಪಾಕ್ಷಿ ಬಾಸವಂತ ಹಿರಿಯನನ ಪ್ರಾಣನಾಥ, ಕಡದ ಹಾಕ್ಯಾರೋ ನಿನ್ನ ಮನ್ನ ಪಾಲ.
ಯಾರವ ಸಣ್ಣ ಪೋರ
ಸಂಘ ಹೇಳ್ತೇನೆ ಕೇಳು.
ಗಂಗಾ, ಅದೇನೋ ಚಂದ ಹೇಳುವಂತಾಗು.
ಯಾರವ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಆದರ ಮಾಡವನಲ್ಲೋ ಸರಿಯೋ ದೂರ.
ಕೆಟ್ಟವರ ಮಾನೆ ದಾನ, ಕೊಟ್ಟವರ ಗೆಳೆದಾನ, ಕೆಟ್ಟವರ ಮಾನೆ ದಾನ, ಕೊಟ್ಟವರ ಗೆಳೆದಾನ, ಹೊಡೆದ ಹಾಕ್ಯಾರೋ ನಿನ್ನ ಮನ್ನ ಪಾಲ.
ಯಾರವ
ಆ ಯಾರ ಓ ಸಣ್ಣ ಪೋರ ಬಂದ ನಿಜ ನನ್ನ ಎದುರ, ಯಾರ ಓ ಸಣ್ಣ ಪೋರ ಬಂದ ನಿಜ ನನ್ನ ಎದುರ, ಆದರ ಮಾಡವಳಲ್ಲ ಸರಿಯೋ ದೂರ.
ಯಾರವ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಯಾರವ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಆದರ ಮಾಡವಲಲ್ಲೋ ಸರಿಯೋ ದೂರ.
ಆ ಸಂಘ ಸಂಘ ನನ್ನ ಗಂಡ ಬಾವ ಮೈದುರ ಮನೆಯಲ್ಲಿ ಬಹಳ ಕೆಟ್ಟದಾರು.
ಹಾ
ಹಲೋ.
ಜೇರು ಕರ್ತ ಅವ್ರ ಕೈಯಾಗ ನೀನು ಸಿಕ್ಕರೆ ಒಂದ ಕಡತ ಎರಡ ತುಂಡ ಮಾಡಿ ಊರಗಶಾಗ ಹೋಗದ ಮ್ಯಾಲ ದನ ಕರ ಹಸ್ಕೊಂಡು ಹೋದಾರ.
ಹಾ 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 ಹಾ
ಸಂಘ ಒಂದು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸಂಘ ನೀನು ಮಣ್ಣ ಪಾಲಾಗೋದು ಚಲವಲ್ಲ, ನೀನು ಕರೆಯಬಾರದು, ಏಕ ಜಾತ ಬರೋದಿಲ್ಲ.
ಹಾ ಗಂಗಾ, ಮುಂದಾದ್ರೂ ಹೇಳ್ತಾನ ಕೇಳ.
ಸಂಘ ಚಂದವಾಗಿ ಹೇಳು.
ತಡಯ ಕನ್ನಡಿ ಗೆಳತಿ ನಮ್ಮನಿಗೆ ಹೋಗ್ಬೇಡ ನೀ ತಿರಗೆ, ಬಾಬಾ ಸಖಿ ಹೋಗ್ಬೇಡ ನೀ ತಿರಗೆ, ಬಾಬಾ ಸಖಿ,
ಬಾಬಾ ಸಖಿ ಹೋಗ್ಬೇಡ ಮನಸರಿಗೆ,
ಬಾಬಾ ಸಖಿ ಹೋಗ್ಬೇಡ ನೀ ತಿರಗೆ, ಬಾಬಾ
ಬಾಬಾ ಸಖಿ ಹೋಗ್ಬೇಡ ಮನಸ್ಸಿರಿಗೆ,
ನಿನ್ನ ಮೇಲಾಗೈತೆ ನನ್ನ ಮನಸ್ಸ, ದೊಡ್ಡಿದೀಯ ಜರದ ಕುಬಸ, ಆ ಸಖಿ ಹೋಗ್ಬೇಡ ನೀ ತಿರಗೆ,
ಆಹಾ
ಬಾಬಾ ಸಖಿ ಹೋಗ್ಬೇಡ ಮನಸರಿಗೆ,
ಬಾಬಾ ಸಖಿ ಹೋಗ್ಬೇಡ ನೀ ತಿರಗೆ, ಬಾಬಾ
ಬಾಬಾ ಸಖಿ ಹೋಗ್ಬೇಡ ನೀ ತಿರುಗೆ,
ನಿನ್ನ ಮೇಲಾಗೈತೆ ನನ್ನ ಮನಸ್ಸ, ತೊಟ್ಟಿದೀಯ ಜರದ ಕುಬಸ, ಬಾಬಾ ಸಖಿ ಹೋಗಬೇಡ ನೀ ತಿರಗೆ,
ಬಾಬಾ ಸಖಿ ಹೋಗ್ಬೇಡ ಮನಸರಿಗೆ,
ಬಾಬಾ ಸಖಿ ಹೋಗಬೇಡ ನೀ ತಿರಗೆ, ಬಾಬಾ
ಬಾಬಾ ಸಖಿ ಹೋಗ್ಬೇಡ ನೀ ತಿರುಗೆ.
ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ, ಆತಗೋಗಿ ಮಾಡುವೆ ನಮಸ್ಕಾರ,
ಅತಾಗೋಗಿ ಮಾಡುವೆ ನಮಸ್ಕಾರ,
ಆತಗೋಗಿ ಮಾಡುವೆ ನಮಸ್ಕಾರ.
ಅತಾಗೋಗಿ ಮಾಡುವೆ ನಮಸ್ಕಾರ.
ಗಂಗಾ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಸಂಘ ನೀನು ಹೇಳಿದ ಮಾತು ಏನು ಗೊತ್ತಾಗ್ಲಿಲ್ಲ, ಚಂದವಾಗಿ ಹೇಳುವಂತ ನಗು.
ಗಂಗಾ, ನಿನ್ನ ಮ್ಯಾಗ ನೋಡ್ರಿ ನನ್ನ ಮನಸ್ಸ ತೊಟ್ಟಿದಿ ಜರದ ಕುಬಸ.
ಹಾ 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 ಹ್ಮ್
ಗಂಗಾ, ಸೋಮಣ್ಣ ಮಂಚಕ್ಕೆ ಬಂದ ಎಲ್ಲೇ ತಿಂದು ಹೋಗಂತಾಗು.
ಹ್ಮ್ ಹ್ಮ್ ಹೌದಾ? ಏನೋ ಸಂಘ ಮತ್ತಾರ ಹೇಳ್ತಾನೆ ಕೇಳು.
ಗಂಗಾ, ಅದೇನ ಚಂದ ಹೇಳು.
ಆ ನೀ ಎಡಗಂಟ ಬಿದ್ದ ಸಂಘ ಹರ್ಲಿ ಬರ್ಲಾರೆ ನಾನಾಯ್,
ಬಿದ್ದ ಸಂಖ್ಯಾ ಹಲ್ಲಿ ವರ್ಲಾರು ನಾನ,
ನೀ ಎಡಗಂಟ ಬಿದ್ದ ಸಂಗ ಹರ್ಲಿ ಹೊರ್ಲಾರೆ ನಾನಾಯ್. ಓಯ್ ಆಹಾ, ನೀ ಸುಣ್ಣ ತಿಂದ ಸಂಗ್ಯಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕೆಸದಿಯೋ ನೀನಾಯ್.
ನಾಲ್ ಸುಣ್ಣ ತಿಂದ, ನಾಲ್ ಸುಣ್ಣ ತಿಂದ ಮಂಗ್ಯನಂಗ ಅಲ್ಲ ಕಿಸಿಯೋ ನೇನ.
ನೀ ಸುಣ್ಣ ತಿಂದ ಸಂಗ್ಯಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕೆಸದಿಯೋ ನೀನಾಯ್.
ನಾಲ್ ಸುಣ್ಣ ತಿಂದ, ನಾಲ್ ಸುಣ್ಣ ತಿಂದ ಮಂಗ್ಯನಂಗ ಅಲ್ಲ ಕಿಸಿಯೋ ನೇನ.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋದಿನಂತೀಯೋ ನೀನಾಯ್.
ಇದು ಕಲ್ಲಿಗೆ ಛಾಯ ಕಪ್ಪದ ಗುಡ್ಡ ಹೊರೆನಂತಿಯೋ ನೀನ.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋದಿನಂತೀಯೋ ನೀನಾಯ್.
ಇದು ಕಲ್ಲಿಗೆ ಛಾಯ ಕಪ್ಪದ ಗುಡ್ಡ ಹೊರೆನಂತಿಯೋ ನೀನ.
ಇದ್ರಾಗ ಏನೇನು ಹುಡುಗ ಏನೇನು ಹುರಳಿಲ್ಲ ಮೂರ ದಿನದ ಸಂತೇನ. ಸಂಗ ಕೇಳು.
ಬಾಳ ದಿನ ಇದು ಬಾಳ ದಿನ ನಡೆಯಕಿಲ್ಲೋ ಮೂರ ದಿನದ ಸಂತಿ.
ಈ ಉಳಗಿದ್ದ ಈ ನೋಡಪ್ಪ ನೀನಾಯ್.
ಇದು ಬಾಳ ದಿನ, ಇದು ಬಾಳ.
ಏನೇನು ಹುರಾಳಿಲ್ಲ ಇದು ನೀನ.
ಆ ಸಂಗ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ, ದೂರಿನ ಗುಡ್ಡ ದೂರಿಗೆ ಛಾಯ.
ಹಾ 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 ಹಲೋ ಹಲೋ ಹಾ
ಅದರ ಮುಂದೆ ಹೋಗಿ ನಿಂತು ನೋಡಿದರೆ ಸಂಗ ಕಲ್ಲ ಮುಳ್ಳ ಬಾಳ ಇರುವುದು.
ಹಾ ಹಾ
ಆ ಕಲ್ಲ ಮುಳ್ಳ ತುಳಿದು ಸಂಗ ನೀನು ಮಣ್ಣ ಪಾಲಾಗುವುದು ಚೆಲವಲ್ಲ.
ಹಾ
ನೀನು ಕರೆಯಬಾರದು, ನಾನು ಬರೋದಿಲ್ಲ.
ಹಾ ಗಂಗಾ, ಮುಂದಾದ್ರೆ ಹೇಳ್ತಾನೆ ಕೇಳ.
ಆ ತಗೋರಿ, ಇದ್ರಾಗ ವೇಟ್ ಮಾಡಬಾರ್ದು. ಇದ್ರಾಗ ರಹನ ನಡ ಸಣ್ಣ ನಿನ್ನ ವರನ ನೋಡಿ ಮುಚ್ಚವ ಕಣ್ಣ, ಇಂಥ ಸಖಿ ನೋಡಲಾರೆ ನೋಡೋಣ,
ಆಹಾ ಸಂಗ ಚೆನ್ನಾಗಿ ಹೇಳೋದ್ರಾಗು.
ತಾಸಕಿ ನೋಡಲಾರೆನೋ ನಾನಾ,
ಇಂಥ ಸಖಿ ನೋಡಲಾರೆ ನೋಡೋಣ.
ತಾಸಕಿ ನೋಡಲಾರೆನೋ ನಾನಾ.
ಬಾಳ ದಿವಸದಿಂದ ನಿನ್ನ ಮ್ಯಾಲ ಮನಸ್ಸ ಇಟ್ಟಿದೆ ನನ್ನ ಸಾಸ, ಒಲ್ಲೆ ವಣ್ಣ ಬ್ಯಾಡ ಈ ಕೆಲಸ, ಒಲ್ಲೆ
ಆಡ ಈ ಕೆಲಸ
ಒಲ್ಲೆ ವಣ್ಣ ಬ್ಯಾಡ ಈ ಕೆಲಸ.
ಒಳ್ಳೆ ಬೇಡ ಈ ಕೆಲಸ.
ಗಂಡ ಮೆಟ್ಟ ಗದಗಿನ ಶಾಪುರ ಬಸವಣ್ಣ ದೇವರ, ಆತಗೋಗಿ ಮಾಡುವೆ ನಮಸ್ಕಾರ,
ತಾಗೋಗಿ ಮಾಡುವೆ ನಮಸ್ಕಾರ,
ಆತಗೋಗಿ ಮಾಡುವೆ ನಮಸ್ಕಾರ.
ತಾಗೋಗಿ ಮಾಡುವೆ ನಮಸ್ಕಾರ.
ಹಾ ಹಾ.
ಗಂಗಾ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಂಗ.
ಸಂಘ, ನೀನು ಹೇಳಿದ ಮಾತು ಹೆಂಗಾತು ಗೊತ್ತಾ? ಕಲ್ಲಾಗ ಬಂಡೆ ಓಡಿಸಿದಂಗಾತು. ಸಂಘ, ಚಂದವಾಗಿ ಹೇಳುವಂತ ನಾಗು.
ಗಂಗಾ, ಬಾ ದಿವಸ ನಿನ್ ಮ್ಯಾಗ ಮನಸ್ಸ ಇಟ್ಟ ನೀ ನಾ ಸಾಸ. ಗಂಗಾ, ಒಳ್ಳೆ ಬೇಡ ಈ ಕೆಲಸ. ಸೋಮನ ಮಂಚಕ್ಕೆ ಬಂದ ಎಳ್ಳೆ ತಿನ್ನೋವಂತಾಗೋ
ಏನದ? ಹಾ ಹಾ, ಸನಕ್ಕೆದ್ರ ಬಡದ ಬಡ ಬಿಡ್ನಿ.
ಓಲ.
ಸಂಘ, ಹೇಳುತ್ತನೇ ಕೇಳು.
ಅದೇನು ಚಂದ ಹೇಳುವಂತ ಆಗೋ ಗಂಗಾ.
ಆ ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋ ಸಂಘ ನಿನ್ನ ರೀತಿ ಎಂತ ಮಾತನಾಡತಿ, ಸರದ ನಿಲ್ಲದ ಬರತಿ ಮೈಯ ಮೋಟ.
ಅಲ್ಲೋಗೋ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋಗೋ ನಿನ್ನ ರೀತಿ ಎಂತ ಮಾತನಾಡತಿ, ಗಂಡುಳ ಬಾಲರನ ಜನತಿ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲಿ ಹೋಗೋ ನಿನ್ನ ರೀತಿ ಎಂತ ಮಾತನಾಡತಿ, ಸರದ ನಿಲ್ಲದ ಬರತಿ ಮೈಯ ಮೂಟ.
ಏ ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ವೋಗೋ ನಿನ್ನ ರೀತಿ ಎಂತ ಮಾತನಾಡತಿ, ಗಂಡುಳ ಬಾಲರನ ಜನತಿ.
ಗಂಡೋಳ ಬಾಲೆರನ ತರಬಿ ಕೇಳುವುದೆಲ್ಲ, ಗಂಡೋಳ ಬಾಲೆರನ ತರಬಿ ಕೇಳುವುದೆಲ್ಲ, ಆದರ ಮಾಡವಳಲ್ಲ ಸರಿಯೋದೋರ.
ಗಂಡುಳ ಬಾಲರನ ತರಬಿ ಕೇಳುವುದಲ್ಲೋ, ಗಂಡುಳ ಬಾಲರನ ತರಬಿ ಕೇಳುವುದಲ್ಲೋ, ಸರಳ ನಿಲ್ಲಪ್ಪ ನೀ ಯಾವೂರವ.
ಹೇಳ್ತನೇ ಕೇಳು. ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿಬೀಡಬೇಡ, ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿಬೀಡಬೇಡ, ಅವರಿವರ ಮಾತ ಕೇಳಿ ಕೇಳಬೇಡ.
ಹಗ್ಗ ಹಾಕಿ ಜಗ್ಗಿ ಹಿಡಿಯೋ ಮನಸ ಬಿಡಬ್ಯಾಡ, ಹಗ್ಗ ಹಾಕಿ ಜಗ್ಗಿ ಹಿಡಿಯೋ ಮನಸ ಬಿಡಬ್ಯಾಡ, ಅವರಿವರು ಅಲ್ಲದೆ ಮುನಿಯೋ ದೂರ.
ಸಂಸಾರ ಸಾಗರದಾಗ ಮಾಯದ ಬಾಜಾರ, ಸಂಸಾರ ಸಾಗರದಾಗ ಮಾಯದ ಬಾಜಾರ, ಅವಿಯಪ್ಪನ ಹೇಳತಾನ ಹೊಸ ಚಾಲ.
ಸಂಸಾರ ಸಾಗರದೋಳು ಮಾಯದ ಬಾಜಾರ, ಸಂಸಾರ ಸಾಗರದೋಳು ಮಾಯದ ಬಾಜಾರ, ಅವರಿವರು ಅಲ್ಲದೆ ದೂರ.
ಆ ಸಂಘ ನೋಡು ಸಂಘ, ನಾನು ನೋಡಿದ್ರೆ ಗಂಡೊಳಗರತಿ ಅತ್ತಿ ಮನೆ ಸೊಸಿ ತವ್ರ ಮನೆ ಹೆಣ್ಮಗಳು.
ಹಾ ಹಾ ಹಾ
ಸಂಘ ನಮ್ಮಂದ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ನೀನು ಹಾಳಾಗೋದು ಚೆಲುವಲ್ಲ, ಸುಮ್ಮನೆ ದಾರಿ ಬಿಡುವಂತನಾಗು.
ಹಾ ಗಂಗಾ ಮುಂದಾದ್ರೂ ಹೇಳ್ತಾನೆ ಕೇಳ.
ಸಂಘ ಚಂದವಾಗಿ ಹೇಳು.
ಆ ಬಿಡುವುದಿಲ್ಲ ಗಂಗಾ ನಿನ್ನ, ನಿನ್ನ ಮ್ಯಾಲ ಹೋಗಲೇ ನನ್ನ ಪ್ರಾಣ ಕೆಳಗಂಗಾ ನೀನ.
ಬಿಡೋದಿಲ್ಲ ಗಂಗಾ ನಿನ್ನ, ನಿನ್ನ ಮ್ಯಾಲ ಹೋಗಲು ನನ್ನ ಪ್ರಾಣ ಕೇಳ್ಗಂಗಾ
ಆಹಾ ಸಂಘ ಹೇಳು.
ಏ ಬಿಡುವುದಿಲ್ಲ ಗಂಗಾ ನಿನ್ನ, ನಿನ್ನ ಮ್ಯಾಲ ಹೋಗಲೇ ನನ್ನ ಪ್ರಾಣ ಕೆಳಗಂಗಾ ನೀನ.
ನಿನ್ನ. ಬಿಡೋದಿಲ್ಲ ಗಂಗಾ ನಿನ್ನ, ನಿನ್ನ ಮ್ಯಾಲ ಹೋಗಲು ನನ್ನ ಪ್ರಾಣ ಕೇಳ್ಗಂಗಾ ನಿನ್ನ.
ಎಷ್ಟು ಹೇಳಿದರೆ ನಾ ಕೆಲವನಲ್ಲ ನಾನ,
ಎಷ್ಟು ಹೇಳಿದರೆ ನಾ ಕೇಳವಲ್ಲವ ನಾನ,
ಎಷ್ಟು ಹೇಳಿದರೆ ನಾ ಕೆಲವನಲ್ಲ ನಾನ.
ಎಷ್ಟು ಹೇಳಿದರೆ ನಾ ಕೇಳವಲ್ಲವ ನಾನ.
ಬಿಡುವುದಿಲ್ಲ ಗಂಗಾ ನಿನ್ನ, ನಿನ್ನ ಮ್ಯಾಲ ಹೋಗಲೇ ನನ್ನ ಪ್ರಾಣ ಕೆಳಗಂಗಾ ನೀನ.
ಬಿಡೋದಿಲ್ಲ ಗಂಗಾ ನಿನ್ನ, ನಿನ್ನ ಮ್ಯಾಲ ಹೋಗಲು ನನ್ನ ಪ್ರಾಣ ಕೇಳ್ಗಂಗಾ ನಿನ್ನ.
ಶಾಪುರ ಶಂಕರನ ಪಾದ ಮುಟ್ಟೇಳುವೇನ,
ಶಾಪುರ ಶಂಕರನ ಪದ ಮುಟ್ಟೇಳುವೇನ,
ಶಾಪುರ ಶಂಕರನ ಪಾದ ಮುಟ್ಟೇಳುವೇನ.
ಶಾಪುರ ಶಂಕರನ ಪದ ಮುಟ್ಟೇಳುವೇನ.
ಹೇ ಬಿಡುವುದಿಲ್ಲ ಗಂಗಾ ನಿನ್ನ, ನಿನ್ನ ಮ್ಯಾಲ ಹೋಗಲೇ ನನ್ನ ಪ್ರಾಣ ಕೆಳಗಂಗಾ ನೀನ.
ಬಿಡುವುದಿಲ್ಲ ಗಂಗಾ ನಿನ್ನ, ನಿನ್ನ ಮ್ಯಾಲ ಹೋಗಲು ನನ್ನ ಪ್ರಾಣ ಕೇಳ್ಗಂಗಾ ನಿನ್ನ.
ಗಂಗಾ ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ.
ಸಂಘ ಏನು ಗೊತ್ತಲ್ಲ ಚಂದವಾಗಿ ಹೇಳು.
ಏನೇ ಗಂಗಾ, ನಿನ್ನ ಸಲುವಾಗಿ ಏನ್ ಬೇಕಾದಾಗಲೇ ಹೋಗ್ಲಿಬೇಕ ನನ್ನ ಜೀವ.
ಹಾ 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 ಹಾ
ಆ ಶಾಪುರ್ ಶಂಕರ್ ಪಾದ ಮುಟ್ಟಾರ ಹೇಳ್ತಾನೆ.
ಹಾ ಹಾ ಕಾಲ ಹತ್ತಿ ಬಡ್ಕೊಂಡೆ.
ನೀ ಒಳ್ಳೆವಂದ್ರ, ನೀ ಒಳ್ಳೆವಂದ್ರ ನೀನು ಹೊತ್ತಕೊಂಡ್ರ ಹೊಕ್ಕ ನೋಡ.
ಹಾ ಏ ಹಾ ಹಾ ಸಂಘ ಮತ್ತಾರ ಹೇಳ್ತಾನೆ ಕೇಳು.
ಹಾ ಅದೇ ನೀ ಚಂದ ಹೇಳು.
ಹಾ ಕರಿಬ್ಯಾಡ ಸಂಘ ನನ್ನ ನಮ್ಮರು ಕಂಡಾರ ಹೋಗ ಸುಮ್ಮನ.
ಕರಿಬ್ಯಾಡ ತಯ್ಯಾಲಿನ ನಮ್ಮವರು ಕಂಡರ ಹೋಗ ಸುಮ್ಮನ.
ಏ ಕರಿಬ್ಯಾಡ ಸಂಘ ನನ್ನ ನಮ್ಮರು ಕಂಡಾರ ಹೋಗ ಸುಮ್ಮನ.
ಕರಿಬ್ಯಾಡ ತಯ್ಯಾಲಿನ ನಮ್ಮವರು ಕಂಡರ ಹೋಗ ಸುಮ್ಮನ.
ಏ ಇರಪಾಕ್ಷಿ ಬಸವಂತ ಕಡ್ದ ಚೆಲ್ಯಾರೋ ನಿನ್ನ.
ವೀರಭಕ್ತಿ ಬಸವಂತ ಕಲ್ಲ ಹಾಕ್ಯಾರೋ ನಿನ್ನ.
ಇರಪಾಕ್ಷಿ ಬಸವಂತ ಕಡ್ದ ಚೆಲ್ಯಾರೋ ನಿನ್ನ.
ವೀರಭಕ್ತಿ ಬಸವಂತ ಕಲ್ಲ ಹಾಕ್ಯಾರೋ ನಿನ್ನ.
ಕರಿಬ್ಯಾಡ ಸಂಗ ನನ್ನ, ನಮ್ಮರು ಕಂಡಾರ ಹೋಗ ಸುಮನ್ನ.
ಕರಿಬ್ಯಾಡ ತಂಗ ನಿನ್ನ, ನಮ್ಮ ಕನ್ನಡ ಹೋಗ ಸುಮ್ಮನ.
ಏ ಕೆಟ್ಟವರ ಮನೆತನ ಕೊಟ್ಟವರ ಗೆಳೆತನ.
ಹೊರದಾದ ರೂಪಕ ಕಡಗಿದ ದೀಪಕ.
ಕೆಟ್ಟವರ ಮನೆತನ ಕೊಟ್ಟವರ ಗೆಳೆತನ.
ಹೊರದಾದ ದೀಪಕ ಅಡಗಿದ ದೀಪಕ.
ಕರಿಬ್ಯಾಡ ಸಂಗ ನನ್ನ, ನಮ್ಮರು ಕಂಡಾರ ಹೋಗ ಸುಮನ್ನ.
ಕರಿಬ್ಯಾಡ ತಂಗ ನಿನ್ನ, ನಮ್ಮ ಕನ್ನಡ ಹೋಗ ಸುಮ್ಮನ.
ಆ ಸಂಘ ಇರ್ಪಕ್ಷಿ ಬಸವಂತರು ಸಂಘ ಬಹಳ ಕೆಟ್ಟದಾರು.
ಹಾ. ಹಾ.
ಇದು ಅಲ್ಲದೆ ನನ್ನ ಗಂಡ ಹಿರಿಯನ ಕೈಯಾಗ ನೀನು ಸಿಕ್ಕ್ರ ನಿನ್ನ ರುಂಡ ಕಡದ ಚಂಡ ಆಡ್ತಾರ.
ಹಾ. ಹಾ.
ಸುಳ್ಳು ಅವ್ರ ಕೈಯಾಗ ಸಿಕ್ಕ ನೀನು ಮೊನ್ನೆ ಪಾಲಾಗೋ ಚಲವಲ್ಲ.
ಹಾ.
ಸಂಘ, ನೀನು ಕರೆಯಬಾರದು, ನಾನು ಬರೋದಿಲ್ಲ.
ಹಾ ಗಂಗಾ, ಮುಂದಾದ್ರೂ ಹೇಳ್ತಾನೆ ಕೇಳ.
ಚಂದವಾಗಿ ಹೇಳ.
ಆ, ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ.